ಯಾವುದೇ ಕಾರಣಕ್ಕೂ ನನ್ನ ಪ್ರಾಣ ಅಂತ ಹೋದ್ರು ಕೂಡ ಮುಳುಬಾಗಲ ಕ್ಷೇತ್ರ ವೇಳೆ ಮುಂದೆ ಏನು ಎಂಪಿ ಆದ್ರೂ ನನ್ನ ಮನೇಲಿ ಕ್ಯಾಂಡಿಡೇಟ್ ಹಾಕಿ ಕೆಲಸ ಗೆಲ್ಸ್ಕೊಂಡಿ ಯಾವುದೇ ಕಾರಣಕ್ಕೂ ಮುಳುಬಾಗಲ ಮನೆ ಕಟ್ಟಿದ್ದೀನಿ ಇಲ್ಲೇ ಇದ್ದೀನಿ ಕಡೆ ಕೋಳಿ ಪರ್ವ ಮಾಡ್ತಾ ಇಪ್ಪತ್ತೈದು ಕಡೆ ವ್ಯವಸಾಯ ಮಾಡ್ತಾ ಇದ್ದೀನಿ ಮುಳುಬಾಗಲು ಬಿಟ್ಟು ಹೋಗತಕ್ಕಂತ ಪ್ರಶ್ನೆ ಇಲ್ಲ ಭವಿಷ್ಯ ಏನಾದರೂ ಅಗಲುಗನ್ಸು ಕಾಣ್ತಾ ಇದ್ರೆ ಅಗಲಗನ್ಸ್ ಕಾಯ್ಕೊಂಡು ಇಡ್ಲಿ ಆಗಿದೆ ಅಗಲ್ಗನ್ಸ್ ಕಾಯ್ತಾ ಹಗಲ್ಗನ್ಸ್ ಕಾಯ್ಕಂಡೆ ಇಡ್ಲಿ ನನಗೆ ಇದು ಹಗಲುಗನ್ಸು ಇಲ್ಲಿ ಕಾಂಗ್ರೆಸ್ ನಾನು ಹೇಳ್ತಕ್ಕಂಥ ಪ್ರಶ್ನೆ ಯಾವುದೇ ಕಾರಣಕ್ಕೂ ನನ್ನ ಜನ್ಮ ಕೊಟ್ಟಿರ್ತಕ್ಕಂಥ ರಾಜಕೀಯ ಜನ್ಮ ಕೊಟ್ಟಿರ್ತಕ್ಕಂಥ ಸ್ಥಾನ ಇದ್ರೆ ಉಗುಮ್ ಸ್ಥಾನ ಅದು ಮುಳುಬಾಗಲು ಯಾವುದೇ ಕಾರಣಕ್ಕೂ ಮುಳುಬಾಗಲ ಸ್ಥಾನವನ್ನು ಬಿಟ್ಕೊಡ್ತಕ್ಕಂಥ ಪ್ರಶ್ನೆ ಇಲ್ಲ ಮೋರ್ ಅವ್ರ ಒಂದ್ ನಾಪಕ ಇರ್ಲಿ ಎಂಪಿಗ್ ಇದು ಕೂಡ ಸೇರುತ್ತೆ ಈ ಜನ ಕೂಡ ಎಂಪಿ ಆಗ್ತೀನಿ ದಿಸ್ ಇಸ್ ಕಾಲ್ ಪ್ರಮೋಷನ್ ಇದು ಡಿಮೋಷನ್ ಅಲ್ಲ ಇದು ಪ್ರಮೋಷನ್ ಕಟ್ ಮುಂದೆ ಕಳಿಸ್ತಾವ್ರೆ ಅಲ್ಲ ಒಂದು ವೇಳೆ ಸೀಟ್ ಅನೌನ್ಸ್ ಆದ್ರೆ ಅಂತೈತಿ ನಿಮಗೆ ಯಾವುದೇ ಕಾರಣಕ್ಕೂ ಮುಳುಬಾಗಲ ಕ್ಷೇತ್ರವನ್ನ ಬಿಡ್ತಕ್ಕಂಥ ಪ್ರಶ್ನೆ ಕೆಲ್ಸ್ಕೊಂಬರ್ತೀನಿ ಅವ್ರು ನನ್ನ ಮನೆ ಅಂತಾರೆ ಅದು ಈಗ ಕೂಡ ಮುಂದೆ ಮುನ್ಸಾಮಿ ಅವರು ಬಂದ್ರೆ ಅಣ್ಣನ ಹೇಳ್ತಾನೆ ಒಳ್ಳೆ ಕಥೆ ಯಾವುದೇ ಕಾರಣಕ್ಕೂ ಹಗಲು ಗನಸುಗಳನ್ನ ಕಾಣಬೇಡಿ ಅಂತ ಹೇಳಿ ಹಗಲುಗನಸು ಕಾಣಕ್ಕೆ ನನ್ ಬಿಡಲ್ಲ ನಾನು ಯಾವ್ದು ಯಾವ್ದು ಇಲ್ಲಿ ಏನೇ ಕೆಲಸ ಮಾಡಕ್ ಬಂದ ರಾಜಕಾರಣ ಮಾಡಕ್ ಬಂದಿನಿ ಅಭಿವೃದ್ಧಿಗೋಸ್ಕರ ಬಂದಿದ್ದೀನಿ ಎಲ್ಲರೂ ಅದೇ ಕೇಳ್ಕೊಂತೀನಿ ನಾನು ನೋಡಿ ನನಗಿಂದು ಕನ್ಫರ್ಮ್ ಇಲ್ಲ ಸೀಟ್ ಕೊಡ್ತಾರ ನನಗಿಲ್ಲ ನಿಲ್ಸ್ಕೊ ಅಂತಾರೆ ನಾನು ನಾನೆಲ್ಲವನ್ನು ಕುಮಾರನಿಗೆ ಹೇಳಿದ್ದೀನಿ ದೇವೇಗೌಡರಿಗೆ ಹೇಳಿದ್ದೀನಿ ನಾನು ಅಂದರೆ ಮೂರ್ತಿ ಮುಂಚೆ ಅನೌನ್ಸ್ ಮಾಡಿಬಿಡ್ತಾ ಕ್ಯಾಂಡೇಡ್ ಅನೌನ್ಸ್ ಮಾಡ್ತಾ ಇದ್ದೆ ನಾನು ಏನೋ ಮನಸ್ಸು ಭಾವನೆ ಸ್ವಲ್ಪ ಹೇಳಿದ್ದೀನಿ ಅವರಿಗೆ ಅದೆಲ್ಲ ಕ್ಲಿಯರ್ ಆದಮೇಲೆ ನಾನು ಖಂಡಿತವಾಗ್ಲೂ ಅದು